ನಮಸ್ಕಾರ ಕರ್ನಾಟಕ. ಇಂದು ಅಧಿಕಾರದಲ್ಲಿದ್ದವರು ಏನನ್ನು ಮಾಡಬಹುದು, ಏನನ್ನು ಬಿಡಬಹುದು ಅಂತಕ್ಕಂಥ ವಿಷಯವನ್ನು ತಮ್ಮೆದುರಿಗೆ ತರ್ತಾ ಇದ್ದೇನೆ. ಇವತ್ತು ಭಾರತ ಸರ್ಕಾರ ಮಾಹಿತಿ ಹಕ್ಕು ಅಧಿನಿಯಮವನ್ನು ಜಾರಿ ತಂತು. ಕರ್ನಾಟಕದಲ್ಲಿ 2005ರಲ್ಲಿ ಇದನ್ನು ಅನುಷ್ಠಾನಗೊಳಿಸಿದರು. ಕೋಟ್ಯಾಂತರ ಹಣ ಖರ್ಚು ಮಾಡಿ ಮಾಹಿತಿ ಒದಗಿಸುವ ಸಲುವಾಗಿ ಆಯುಕ್ತರುಗಳನ್ನು, ಮುಖ್ಯ ಆಯುಕ್ತರುಗಳನ್ನು, ಸಿಬ್ಬಂದಿಯನ್ನು ತೆಗೆದುಕೊಂಡ್ರು, ನಡೀತಾ ಇತ್ತು. ಹಾಗೆ ಮುಂದೆ ಮುಂದುವರಿದು ಕರ್ನಾಟಕ ಘನ ಸರ್ಕಾರ ಈ ಉತ್ತರ ಕರ್ನಾಟಕ ಜನರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ವಿಚಾರದಲ್ಲಿ ಒಂದು ಬೆಳಗಾವಿ ಮಾಹಿತಿ ಆಯೋಗದ ಪೀಠ ಮಾಡಿದರು, ಇನ್ನೊಂದು ಕಲಬುರಗಿಯಲ್ಲಿ ಮಾಹಿತಿ ಆಯೋಗದ ಪೀಠ ಮಾಡಿದರು. ಇದು ಯಾತಕ್ಕಾಗಿ? ಜನರು ದೂರದ ಬೆಂಗಳೂರಿಗೆ ಬರುವುದನ್ನು ತಪ್ಪಿಸುವ ಒಂದು ಸದುದ್ದೇಶದಿಂದ ಮಾಡಿದರು. ಏನಾಯಿತು ಇದರಲ್ಲಿ, ಯಾಕಪ್ಪ ಈತ ಹೇಳ್ತಾ ಇದ್ದಾನೆ ಅಂದರೆ, ಬೆಳಗಾವಿ ಪೀಠಕ್ಕೆ ಸರಿಸುಮಾರು 4 ವರ್ಷ ಯಾರೂ ಆಯುಕ್ತರೇ ಇರಲಿಲ್ಲ. ಯಾರೂ ಆಯುಕ್ತರು ಇರಲಿಲ್ಲ ಅಂದರೆ ಅಲ್ಲಿರ್ತಕ್ಕಂಥ ಬೆಂಗಳೂರಿನಲ್ಲಿರ್ತಕ್ಕಂಥ ಮುಖ್ಯ ಆಯುಕ್ತರೇನಿದ್ದಾರಲ್ಲ, ಮಾಹಿತಿ ಆಯುಕ್ತರು, ಅವರು ವಾರಕ್ಕೊಬ್ಬನಾದರೂ ಒಬ್ಬ ಆಯುಕ್ತರನ್ನಾದರೂ ಇಲ್ಲಿಗೆ ಕಳುಹಿಸಿಕೊಟ್ಟು ಅಲ್ಲಿ ಅರ್ಜಿಗಳನ್ನು ವಿಲೇವಾರಿ ಮಾಡಬೇಕಿತ್ತು. ಇದನ್ನು ಯಾರೂ ಮಾಡಲಿಲ್ಲ. ಈ 4 ವರ್ಷ ಮಕಾಡೆ ಮಲಗಿರ್ತಕ್ಕಂಥ ಆಯೋಗಕ್ಕೆ ಯಾರೂ ಪ್ರಶ್ನೆ ಮಾಡಲಿಲ್ಲ. ಆದರೆ ಏಕಾಏಕಿ ದಿನಾಂಕ 12/2/2025ರಂದು ಚಮತ್ಕಾರವೊಂದು ನಡೆದೋಯ್ತು. ಆ ಬೆಳಗಾವಿ ಪೀಠಕ್ಕೆ ಆಯುಕ್ತರು ನೇಮಕ ಇಲ್ಲ, ಆದರೆ ಏಕಾಏಕಿ ನೋಟಿಸ್ ಕಳಿಸಿದ್ರು. ಸುಮಾರು 7-8 ಈ ಏನು ಮಾಹಿತಿ ಕೇಳಿದಾರಲ್ಲ, ಯಾಕಂದ್ರೆ ಮಾಹಿತಿ ಕಾರ್ಯಕರ್ತರು, ಮಾಹಿತಿ ಹಕ್ಕು ಕಾರ್ಯಕರ್ತರು ಇದು ಯೋಗ್ಯವಾಗಿರ್ತಕ್ಕಂಥದ್ದಲ್ಲ, ಯಾರು ಕಾರ್ಯಕರ್ತರಲ್ಲ. ಸಾಮಾಜಿಕ ಕಳಕಳಿ ಇರ್ತಕ್ಕಂಥವರು ತಮಗೆ ಎಲ್ಲಿ ಕೇಳಬೇಕನ್ನಿಸುತ್ತದೆ, ಎಲ್ಲಿ ಅನ್ಯಾಯ ನಡೆದಿರ್ತದೆ ಅಂತಕ್ಕಂಥ ವಿಚಾರವನ್ನ ಹೊರತೆಗೆಯಲು ಅರ್ಜಿಗಳನ್ನ ಹಾಕುವಂಥದ್ದು ಯಾವುದೇ ಭಾರತೀಯ ಪ್ರಜೆ ಹಾಕಿ ಕೇಳಬಹುದು ಅಂತಕ್ಕಂಥ ವಿಚಾರ ಕಾನೂನಲ್ಲಿದೆ. 4 ವರ್ಷದಲ್ಲಿ ಏನೂ ಮಾಡದೇ ಇರತಕ್ಕಂಥ ಬೆಳಗಾವಿ ಪೀಠ ಏಕಾಏಕಿ ತರಾತುರಿಯಲ್ಲಿ ಒಂದು ನೋಟಿಸನ್ನ ಜಾರಿ ಮಾಡಿದರು 7 ದಿವಸ ಮುಂಚಿತವಾಗಿ. ಕಾನೂನಿನಲ್ಲಿ 10 ದಿವಸಕ್ಕಿಂತಲೂ ಹೆಚ್ಚಿನ ಅವಕಾಶವನ್ನು ಕೊಟ್ಟು ನೀವು ಅರ್ಜಿದಾರರಿಗೆ ನೋಟಿಸನ್ನು ಕೊಡಬಹುದು, ಮುಂದೆ ವಿಚಾರಣೆ ಮಾಡೋದು. ಅದನ್ನ ಗಾಳಿಗೆ ತೂರ್ಬಿಟ್ರು. ಅಲ್ಲಿ ಆಯೋಗದ ಆಯುಕ್ತರಂತೂ ಇಲ್ವೇ ಇಲ್ಲ. ಆದರೆ ಏನಾಗಿದೆ ಅಂದರೆ, ಮಾಹಿತಿ ಆಯುಕ್ತರಾಗಿರ್ತಕ್ಕಂಥ ಎರಡನೇ ಪೀಠದ ಡಾಕ್ಟರ್ HC Sathyan ಸಾಹೇಬರು ಏಕಾಏಕಿ 5,000 796 ಕೇಸುಗಳನ್ನ, ಮೇಲ್ಮನವಿಗಳನ್ನ 12ನೇ ತಾರೀಕಿಗೆ ಫಿಕ್ಸ್ ಮಾಡಿಬಿಟ್ರು. ಇವ್ರದ್ದು ಎಂಥ ದೊಡ್ಡ ಮನಸ್ಸು ರೀ! ಎಷ್ಟು ನ್ಯಾಯ ಕೊಡಿಸ್ಬೇಕಂತಕ್ಕಂಥ ಭಾವನೆ ಇವರಲ್ಲಿ ಇರಬೇಕು, ಎಷ್ಟು ದುಡಿಬೇಕು, ಎಷ್ಟು ಜನರಿಗೆ ನ್ಯಾಯ ಕೊಡಬೇಕು ಅಂತಕ್ಕಂಥ ವಿಚಾರ ಇವರಲ್ಲಿ ಇರ್ಬೋದು ರೀ. ನೋಡ್ರಿ, ಅವತ್ತು ಸುಮಾರು ಆರೇ ಜನ ಮೇಲ್ಮನವಿದಾರರು. ಒಬ್ಬರದು 3000 ಚಿಲ್ಲರೆ, ಒಬ್ಬರದು 1600 ಚಿಲ್ಲರೆ ಹಿಂಗಿದ್ದು. ಕೊನೆಯ ಅರ್ಜಿ ಅದು ನಂದೇ ಆಗಿತ್ತು, 117. ಇದು 4 ವರ್ಷದಲ್ಲಿ ಅವರ ಪೀಠಕ್ಕೆ ಬಂದಿರತಕ್ಕಂಥ ಒಂದು ಲೆಕ್ಕ. 117 ಅರ್ಜಿ ಇದ್ದವ್ರಿಗೂ ಕೂಡ ಕರೆದಿದ್ರು. ಅದು ನಾನು ಕಲಬುರಗಿ ಅವನಲ್ವೇ, ಇವರು 6ನೇ ನಂಬರ್ ಹಾಕಿದ್ರು, ಯಾಕಂದ್ರೆ ಊರು ಮುಟ್ಟಬಾರ್ದಲ್ಲ. ಆಯ್ತು, ಇರ್ಲಿ ಬಿಡಿ. ಈ 5796 ವಿಚಾರಣೆಗೆ ಸುಮಾರು 2000 ಅಧಿಕಾರಿಗಳು ಬಂದಿದ್ರು. ಸ್ವಲ್ಪ ಬಹಳ ಗಮನ ಹರಿಸಿ ನೀವು ವಿಚಾರ ಮಾಡಬೇಕಾಗ್ತದೆ. 2000 ಜನರಿಗೆ ಕೂಡ್ತಕ್ಕಂಥ ಒಂದು ಆಸನಗಳ ವ್ಯವಸ್ಥೆ, ಒಂದು ಸ್ಥಳ ಅವರ ಕೋರ್ಟ್ ಹಾಲಲ್ಲಿ ಇತ್ತೆ ಅಂತಕ್ಕಂಥದ್ದು ಕೂಡ ಇವರ ಗಮನಕ್ಕಿರ್ಲಿಲ್ಲ. ಅಲ್ಲಿ ಒಬ್ಬರು ನಿಂತಿದ್ರು, AWPWD ಅಂತ ಹೇಳಿ ಬೆಳಗಾವದವರು, ಜಿಲ್ಲಾಧಿಕಾರಿಗಳು ಸ್ವಲ್ಪ ಕಳಿಸಿದ್ರಂತೆ ಅವರಿಗೆ. ಈ ಜನರ ಅಧಿಕಾರಿಗಳ ದಂಡನ್ನು ನೋಡಿ ಗಾಬರಿಯಾಗಿ ಸೆಂಟ್ರಲ್ ಸುವರ್ಣಸೌಧದ ಸೆಂಟ್ರಲ್ ಹಾಲಲ್ಲಿ ಇದನ್ನು ಶಿಫ್ಟ್ ಮಾಡಿದ್ರು. ಕುಡಿಯೋದಕ್ಕೆ ನೀರಿಲ್ಲ, ಅಧಿಕಾರಿಗಳಿಗೆ ಫಾರ್ಮೆಟ್ ಕೊಟ್ಟು ನೆಲದ ಮೇಲೆ ಕೂತು ಫಾರ್ಮೆಟ್ ತುಂಬಿ ಕೊಟ್ಟರು ಅಧಿಕಾರಿಗಳು. ಎಂತ ದೊಡ್ಡ ಮನಸ್ಸ್ರಿ ಈ ಆಯುಕ್ತರದು, ಸತ್ಯನ್ ಸಾಹೇಬ್ರದು. ಕರೆದ್ರು, 3600 ಚಿಲ್ಲರ್ ಇದ್ದವ್ರಿಗೆ ಕರೆದ್ರು, ಅವ್ರು ಬಂದಿರಲಿಲ್ಲ. ಇನ್ನೊಬ್ರಿಗೆ ಕರೆದ್ರು, ಬಂದಿರಲಿಲ್ಲ. ಅಲ್ಲಿ ಬಂದಿರಲಿಲ್ಲ ಅನ್ನೋದಕ್ಕಿಂತಲೂ ವ್ಯವಸ್ಥೆನೇ ಇಲ್ಲ. ಅಧಿಕಾರಿಗಳಿಂದ ತುಂಬಿ ತುಳುಕಿರ್ತಕ್ಕಂಥ, ಅಧಿಕಾರಿಗಳೇ ಗೀಜಗನ ಗೂಡಾಗಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಗಾಬರಿ ಆಗಿದ್ರು. ಇಷ್ಟು ಅರ್ಜಿ ತಗೊಂಡಾರ ಇವ್ರು ಅಂದ್ರೆ ಏನ್ ಮಾಡ್ತಾರ, ಅವ್ರಿಗೆ ಕಾಪಾಡ್ತಾರ ಸಾಹೇಬ್ರ ಅನ್ನೋದು ಅವರಿಗೆ ಗೊತ್ತಿಲ್ಲ ಅನಿಸುತ್ತೆ. ಮುಂದೇನಾಯ್ತು, ನಾನು ಇರಲಿಲ್ಲ, ನಾನು ಕೂಡ್ಲಿಕ್ಕೆ ವ್ಯವಸ್ಥೆ ಇರಲಿಲ್ಲ, ನೀರಿಲ್ಲ, ನಾನು ಹೊರಟು ಹೋಗ್ಬಿಟ್ಟೆ. ಒಂದೇ ದಿನದಲ್ಲಿ 5796 ವಿಚಾರಣೆಯನ್ನ, ಅರ್ಜಿಗಳನ್ನ, ಮೇಲ್ಮನೆಯನ್ನು ವಿಚಾರ ಮಾಡಿರ್ತಕ್ಕಂಥ ಒಬ್ಬ ಅಭೂತಪೂರ್ವ, ಒಬ್ಬ ಶ್ರೇಷ್ಠ ಆಯುಕ್ತರೆಂದರೆ ತಪ್ಪಾಗಲಾರದು. ಮುಂದೆ ಇವರು ಏನ್ ಮಾಡ್ತಾರೆ, ಅಧಿಕಾರಿಗಳಿಗೆ ದಂಡ ಹಾಕಿದ್ದನ್ನು ನಾನು ಕಂಡಿದ್ದೀನಿ.
ಆಯೋಗದಲ್ಲಿ. ಆದರೆ ಅರ್ಜಿದಾರರಿಗೆ ಆಯೋಗದಲ್ಲಿ ದಂಡ ಹಾಕಿದ್ದು ನಾನು ಇಲ್ಲಿವರೆಗೆ ಕಂಡಿರಲಿಲ್ಲ. ಹಾಕಿ, ನೀವು ನ್ಯಾಯಾಧೀಶರ ಸ್ಥಾನದಲ್ಲಿದ್ದೀರಿ, ನಿಮಗೆ ಬಹಳ ದೊಡ್ಡ ಗೌರವ ಘನತೆಯ ಸ್ಥಾನ ಇದೆ. ಯಾಕಂದ್ರೆ ಅದು ಸಾಮಾನ್ಯವಾದ ಸೀಟ್ ಅಲ್ಲ ರೀ, ಸಾಕ್ಷಾತ್ ಪರಮಾತ್ಮ ಕುಳಿತುಕೊಂಡು ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಒಂದು ಸೀಟ್ ಅದು. ಅಲ್ಲಿ ಕೂತವರು ಮನಸಾಕ್ಷಿಯಾಗಿ ಕೆಲಸ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ ಜನ. ಎಲ್ಲ ನ್ಯಾಯಾಧೀಶರು ಕೂಡ ಅದನ್ನೇ ಮಾಡ್ತಾರೆ. ಆದರೆ ಇವರು ಅರ್ಜಿದಾರರಿಗೆ ದಂಡ ಹಾಕಿದ್ರು. ಹಾಕ್ಲಿ, ಬಟ್ 1 to 1 ಏನು ಅರ್ಜಿ ಇದೆ ಅರ್ಜಿದಾರರಿಗೂ ಮತ್ತು ಅಧಿಕಾರಿಗಳಿಗೂ, ಅರ್ಜಿದಾರರು ಕೇಳಿದ ಅರ್ಜಿಯಲ್ಲಿ ವಿಷಯ ಏನಿದೆ, ಅವ್ರು ಏನ್ ಮಾಡಿದ್ದಾರೆ, ಯಾರಾದರೂ ಅರ್ಜಿದಾರರು ಅವರ ವೈಯಕ್ತಿಕವಾಗಿರ್ತಕ್ಕಂಥ ಅಥವಾ ಗೌಪ್ಯತೆ ಇರ್ತಕ್ಕಂಥ ವಿಷಯ ಕೇಳಿದ್ರೆ ನೀವು ದಂಡ ಹಾಕಿ. ಎಲ್ಲದಕ್ಕೂ ದಂಡ, ಯಾವುದೂ ನೋಡ್ಲಾರ್ದನೆ ದಂಡ, ಹಾಜರಾಗ್ಲಿ ಡೇಟ್ ಮುಂದೆ ಕೊಡಿ. ಅಷ್ಟೊಂದು ಅರ್ಜೆಂಟ್ ಏನ್ ನಿಮ್ಗೆ? ಒಂದು ಎಷ್ಟು ಕೇಸ್ ನಡೆಸ್ತೀರಿ, ಏನ್ ಮಾಡ್ತೀರಿ ಅಂತಕ್ಕಂಥದ್ದು ನೋಟಿಸ್ ಬೋರ್ಡಿಗೆ ಇಲ್ವೇ ಇಲ್ಲ. ಒಂದು ಲಿಸ್ಟ್ ತಗೊಳ್ಬೇಕಾದ್ರೆ ನಾನು 2 ಗಂಟೆ ತಿರುಗಿದ ಮೇಲೆ ಬೆಂಚ್ 2 ಹತ್ತು ಕೊಡ್ತಾರೆ, ಬೆಂಚ್ 2ದು ಲಿಸ್ಟ್ ಕೊಡ್ತಾರೆ, ಕೇಸ್ ಲಿಸ್ಟು. ಇವ್ರು ನಡೆಸ್ತಾರೆ ಬೆಳಗಾವಿಯಲ್ಲಿ ಪೀಠ. ಯಾರು ಕೇಳೋರ್ರಿ? ದಯವಿಟ್ಟು ಈ ಕಾನೂನು ಎದಕ್ಕಿದೆ ಅಂದ್ರೆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡೋದಕ್ಕೆ ಅನ್ನೋದು ನಿಮ್ಮ ತಲೆಯಲ್ಲಿರ್ಲಿ. ಮತ್ತು ನೀವು ಅರ್ಜಿಯ ಕೊಟ್ಟವರಿಗೆ, ಅವರು ಸಾಮಾಜಿಕ ಕಾರ್ಯಕರ್ತರು ಇದ್ದಾರೋ, ಏನು ಕಳಕಳಿ ಇದ್ದಾರೋ, ಕೆಲವೊಬ್ಬರು ಹಂಗೂ ಇರ್ತಾರ, ಕೆಲವೊಬ್ಬರು ಬದ್ಮಾಸ್ RTI ಹಾಕುವವರು ಇರ್ತಾರೆ. ನೀವು ಹಿಟ್ಟು ಮತ್ತು ಬೂದಿಯನ್ನು ಸೌಂಡ್ ಮಾಡಿದರೆ ದೇವರು ನಿಮಗೆ ಬಿಡ್ಲಕ್ಕಿಲ್ಲ. ಕಾನೂನಿಂದ ಕಣ್ ತಪ್ಪಿಸ್ಕೋಬಹುದು, ಅಧಿಕಾರ ಇದೆ ಅಂತ ಬೇಕಾದನ್ನು ಬರೆಯಬಹುದು. ಆದರೆ ಮೇಲೊಬ್ಬಿದ್ದಾನಲ್ಲ, ಒಬ್ಬ ನಿಷ್ಠಾವಂತ ವ್ಯಕ್ತಿಗೆ ಕಣ್ಣಲ್ಲಿ ನೀರು ಬಂದರೆ ನಿಮಗೆ ಎಂದೂ ಒಳ್ಳೆಯದಾಗೋದಿಲ್ಲ. ಯಾವ ಕಾರಣಕ್ಕೆ ಆಯುಕ್ತರು ಹೀಗೆ ಮಾಡಿದ್ರು ಗೊತ್ತಾಗ್ತಾ ಇಲ್ಲ. ಆ ಪೀಠ ಹೇಳ್ತಾರೆ ನನಗೆ ಗೊತ್ತಿಲ್ಲ, ಅವ್ರಿಗೆ ಸಂಬಂಧ ಇಲ್ಲ, ಇವರು ಎರಡನೇ ಪೀಠದವರು, ಬೆಳಗಾವಿಗೆ ಸಂಬಂಧ ಇಲ್ಲ. ಇವ್ರು ಬಂದ್ರೆ ಏನು, ಮಾಡಿದ್ರೇನು? ಒಂದೇ ದಿನಕ್ಕೆ 5796 ಅರ್ಜಿ ಹೆಂಗ್ ವಿಚಾರಣೆ ಮಾಡ್ತೀರಿ? ಇದೆಲ್ಲ ಮೊದಲೇ ಸಂಚಾಗಿತ್ತಾ? ಎಂಥ ನ್ಯಾಯಾಲಯಗಳಿದ್ರು ಕೂಡ ಫೇಸ್ ಟು ಫೇಸ್ ಮಾಡಿ ನೀವು ಸಜಾ ಕೊಡಿ, ಬೇಡ ಅನ್ನೋದಿಲ್ಲ. ವಿಚಾರಣೆ ಆದ್ರೂ ಆಗ್ಬೇಕಲ್ಲ, ಅಬ್ಸೆಂಟ್ ಇದ್ರೆ ಡೇಟ್ ಕೊಡ್ಬೇಕಲ್ಲ. ಈ ದೇಶದಲ್ಲಿ ಎಲ್ಲಿಯೂ ಕೂಡ 5796 ಅರ್ಜಿ ವಿಚಾರಣೆ ಯಾರೂ ಮಾಡ್ಲಿಕ್ಕಿಲ್ಲ ಅಂತ ಜನ ಹೇಳ್ತಾರೆ. ಇದರಿಂದ ಏನಾಗ್ತದೆ? ಯಾರಿಗೂ ನಷ್ಟ ಇಲ್ಲ. ನಿಷ್ಠಾವಂತ ಕಾರ್ಯಕರ್ತರು ಏನ್ ಮಾಡ್ತಾರೆ? ಬಿಟ್ಬಿಡ್ರಿ, ಸಮಾಜ ಸೇವಕರು ಬಿಟ್ಬಿಡಪ್ಪ, ನಮ್ಗೇನ್ ಮಾಡೋದು, ದೇಶ ಹಾಳಾಗೋದು.
ಇದು ಎತ್ತಕ್ಕಾಗಿ ಅರ್ಜಿ ಹಾಕಿದ್ದು? ಸಮಾಜಕ್ಕಾಗಿ, ಒಂದು ವಿಷಯ ಹೊರತೆಗಿಲಿಕ್ಕಾಗಿ. ಮತ್ತು ಅವರಿಗೆ ನೀವು ದಂಡ ಹಾಕ್ತಿರಿದ್ರ ಇನ್ನು ಮುಂದೆ ಆಯೋಗದ ಕಡೆ ಯಾರೂ ಹಾಯೋದಿಲ್ಲ, ನೀವೇನ್ ಮಾಡ್ತೀರಿ? ಅದಕ್ಕೆ ದಯವಿಟ್ಟು ಹೇಳ್ತೀನಿ, ಈಗ ಹೊಸದಾಗಿ ಮುಖ್ಯ ಮಾಹಿತಿ ಆಯುಕ್ತರು ಚೀಫ್ ಕಮಿಷನರ್ ಸಾಹೇಬರು ನೇಮಕ ಆಗಿದ್ದಾರೆ. ಆದ್ದರಿಂದ ದಯವಿಟ್ಟು ತಾವುಗಳು ಈ 12/2/2025ರಂದು ನಡೀತಿರ್ತಕ್ಕಂಥ ಈ ವಿಚಾರಣೆಯನ್ನ ಪುನರ್ ವಿಚಾರಿಸಿ ಯಾರು ತಪ್ಪು ಮಾಡಿದರೆ ಶಿಕ್ಷೆ ಕೊಡಿ. ಸುಮ್ಮನೆ ಏನು ಮಾಡಿದ್ದಾರಲ್ಲ, ಹಿಟ್ಟ ಬೂದಿ ಸೌಂಡ್ ಮಾಡಿದಾರಲ್ಲ, ಅಂಥವ್ರಿಗೆ ನ್ಯಾಯ ಕೊಡ್ತಕ್ಕಂಥ ವ್ಯವಸ್ಥೆ ಈಗ ಇರ್ತಕ್ಕಂಥ ಮುಖ್ಯ ಆಯುಕ್ತರು ಮಾಡ್ತಾರೆ ಅಂತಕ್ಕಂಥ ವಿಚಾರವನ್ನು ನಾನು ಈ ಮುಖಾಂತರ ಹೇಳ್ತೇನೆ.